ಹಲೋ ಫ್ರೆಂಡ್ಸ್, ನಮ್ಮೂರ ಹೆಸರು ತಿಮ್ಸಂದ್ರ ಅಂತ. ಒಂದು ಅಲ್ಲಿ ಬೆಂಗಳೂರಿಂದ ನಲವತ್ತೈದು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಲೊಕೇಟ್ ಆಗೈತೆ. ನಮ್ಮೂರು ಇರೋದೇನೋ ತಮಿಳ್ನಾಡಲ್ಲೇ, ಬಟ್ ಇಲ್ಲಿರೋ ಜನಗಳು ತಮಿಳ್, ತೆಲುಗು, ಕನ್ನಡ, ಹಿಂದಿ ಈ ತರ ಎಲ್ಲಾ ಲ್ಯಾಂಗ್ವೇಜಸ್ ಮಾತಾಡ್ತಾರೆ. ತಮಿಳ್ನಾಡಲ್ಲಿ ಇದ್ರೇನೋ ಇಲ್ಲಿ ಇರೋ ಪೀಪಲ್ಸ್ ತುಂಬಾ ಜನ ಕನ್ನಡದವರೇ ಅವರೇ. ಇಲ್ಲಿ ಪ್ರತಿ ವರ್ಷ ನಮ್ಮೂರಲ್ಲಿ ನಾವು ಇವತ್ತು ಮಾಡ್ತಾ ಇದೀವಿ ನೋಡ್ರಿ, ಇದನ್ನ ಬಲಿ ಅಂತೀವಿ. ಇದೇನ್ಕಪ್ಪ ಅಂದ್ರೆ ನಮ್ಮೂರಲ್ಲಿರೋ ರೈತರು, ರೈತರಿಗಿರೋ ಬೆಲೆಗಳು ಎಲ್ಲ ಚೆನ್ನಾಗಿ ಬೆಲೆ ಆಗ್ಬೇಕು, ಚೆನ್ನಾಗಿ ಮಳೆ ಬರಬೇಕು, ಎಲ್ಲ ರೈತರಿಗೂ ಒಳ್ಳೇದಾಗ್ಲಿ ಅನ್ಬಿಟ್ಟು ಯಾವ್ದಾದ್ರು ಒಂದು ಜೀವ, ಹಂದಿ ಆಗ್ಲಿ ಮೇಕೆ ಆಗ್ಲಿ, ಈ ತರ ಗೆರ್ಕೆ ಹುಲ್ಲು ಬೂದಿ ಅದೆಲ್ಲ ಹಾಕಿ ಮಿಕ್ಸ್ ಮಾಡ್ಬಿಟ್ಟು ಹಾಕ್ಬಿಟ್ಟು ಅಲ್ಲಿ ಕಡಿತಾವ್, ನಾವು ಸಾಯಿಸ್ತೀವಲ್ಲ ಜೀವ ಜೀವ ಅದ್ರ ರಕ್ತ ಎಲ್ಲ ಅದ್ಮೇಲೆ ಸೋರ್ಸ್ಬಿಟ್ಟು ಆ ಹುಲ್ಲೆಲ್ಲ ಎತ್ಕೊಬಂದ್ಬಿಟ್ಟು ನಾವ್ ಇಕ್ಕಿರೋ ಬೆಲೆ, ರಾಗಿ ಬೆಲೆ ಆಗ್ಲಿ ಏನಾದ್ರೂ ಬೆಲೆ ಆಗ್ಲಿ, ಅದಕ್ಕೆ ಚೆಲ್ಬಿಟ್ಟು ಪೂಜೆ ಮಾಡಿ ದೇವ್ರ ಮುಗಿತೀವಿ. ಒಳ್ಳೇದಾಗ್ಲಿ, ಚೆನ್ನಾಗಿ ಬೆಲೆ ಆಗ್ಲಿ, ಚೆನ್ನಾಗ್ ಮಳೆ ಎಲ್ಲ ಚೆನ್ನಾಗಿ ಬರ್ಲಿ ಅನ್ಬಿಟ್ಟು ಇವತ್ತು ಈ ತರ ಮಾಡ್ತಾ ಇದೀವಿ. ಇವ್ರು ಹೇಳ್ತಾರೆ ನೋಡ್ರಿ, ಇವರೇ ನಮ್ಮೂರ್ ಚೌಟಿ. ಇವ್ರು ಏನ್ ಹೇಳ್ತಾರೆ ನೋಡ್ರಿ, ಸೂಪರ್. ಈ ತರ ಊರ್ ಫುಲ್ಲು ಅದನ್ನ ಸ್ವಲ್ಪ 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 ಚೆಲ್ಕೊ ಬರ್ತಾವ್ರೆ. ಊರೆಲ್ಲ ಒಳ್ಳೇದಾಗ್ಬೇಕು, ಎಲ್ಲಾರ್ಗು ಒಳ್ಳೇದಾಗ್ಬೇಕು ಅಂತ.